ಹಾಯ್ ಫ್ರೆಂಡ್ಸ್, ಯಾರಿಗೆಲ್ಲ ಕತೆ ಕೇಳೋದು ಅಂದರೆ ತುಂಬ ಇಷ್ಟ ಆಗುತ್ತೆ? ಬನ್ನಿ, ಒಂದು ಒಳ್ಳೆಯ ಕತೆ ಹೇಳ್ತೀನಿ. ಹಿಂದೆ ಮಹಾರಾಷ್ಟ್ರ ರಾಜ್ಯದ ಪೂನಾ ನಗರದ ಬಳಿ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಜಂಬೂದಾಸನೆಂಬ ಕೃಷಿಕನಿದ್ದ. ಸಗುಣವಂತೆಯಾದ ಸತಿಯೊಂದಿಗೆ ಸಂಸಾರವನ್ನು ನಡೆಸುತ್ತಾ ಯಾವ ಕಾರ್ಯವನ್ನೇ ಮಾಡುತ್ತಿದ್ದರೂ ತನ್ನ ಮನವನ್ನು ಪಂಡರಿರಾಯನ ಚರಣ ಕಮಲಗಳಲ್ಲಿ ಸ್ಥಿರಗೊಳಿಸಿ ವಿಠ್ಠಲ ವಿಠ್ಠಲ ಎಂದು ಬಾಯಿಯಿಂದ ಉಚ್ಚರಿಸುತ್ತಿದ್ದ. ಅನನ್ಯಚಿಂತಯಂ ತೋಮಾಂ ಯೇ ಜನಃ ಪರ್ಯಪಾಸತೆ ತೇಷಾಂ ನಿತ್ಯಾಭಿಯುಕ್ತಂ ನಾಂ ಯೋಗಕ್ಷೇಮಂ ವಹಮ್ಯಹಂ ಎಂಬ ಗೀತೋಪದೇಶವನ್ನಾಧರಿಸಿ ನಡೆಯುತ್ತಿದ್ದನು. ಜೀವನದಲ್ಲಿ ಸುಖ ಬರಲಿ ದುಃಖ ಬರಲಿ ಏನೇ ಬಂದರೂ ತನ್ನ ದೇವನಾದ ಪಾಂಡುರಂಗನ ಪಾದಾರವಿಂದಗಳಲ್ಲಿ ಸಮರ್ಪಿಸಿ ನಿಶ್ಚಿಂತನಾಗುತ್ತಿದ್ದನು. ಈತನಿಗೆ ಸ್ವಲ್ಪವೇ ಹೊಲವಿದ್ದರೂ ಆ ಊರಿನಲ್ಲಿ ಬಹಳ ಪ್ರಮಾಣದ ಹೊಲವಿದ್ದವರಿಗಿಂತಲೂ ಪರಮಾತ್ಮನ ಕೃಪೆಯಿಂದ ಅಧಿಕ ಬೆಳೆಯು ಈತನ ಹೊಲದಲ್ಲಿ ಬರುತ್ತಿತ್ತು. ಇದರಿಂದ ಅನೇಕರು ಈತನಲ್ಲಿ ಅಕಾರಣವಾಗಿ ದ್ವೇಷವನ್ನು ಹೊಂದಿದ್ದರು. ಯಾರೇನೇ ಹೇಳಿದರೂ ಈತನು ಬೇಸರಿಸದೆ ಹೊಲವನ್ನು ಉಳುವಾಗಲೂ ಸಹ ಶ್ರೀ ವಿಠ್ಠಲ ನಾಮೋಚ್ಚರಿಸುತ್ತಾ ಉಳುತ್ತಿದ್ದನು. ಆ ದ್ವೇಷಿಗಳೆಲ್ಲರೂ ಒಟ್ಟುಗೂಡಿ ಜಂಬೂದಾಸನಲ್ಲಿರುವ ಉತ್ತಮವಾದ ಎತ್ತುಗಳನ್ನು ಅಪಹರಿಸಿಬಿಟ್ಟರೆ ಆತನು ಎಲ್ಲ ಕೆಲಸವೂ ನಷ್ಟವಾದಂತೆಯೇ ಸರಿ ಎಂದು ತಮ್ಮಲ್ಲಿಯೇ ಮಾತಾಡಿಕೊಂಡರು. ಒಂದು ರಾತ್ರಿಯ ಸಮಯದಲ್ಲಿ ಜಂಬೂದಾಸನ ಕೊಟ್ಟಿಗೆಯಲ್ಲಿರುವ ಎತ್ತುಗಳನ್ನು ಕದ್ದು ಬಹುದೂರ ಸಾಗಿಸಿಬಿಟ್ಟರು. ಇತ್ತ ಭಕ್ತವತ್ಸಲನಾದ ಕಾರುಣ್ಯಮೂರ್ತಿ ಪಾಂಡುರಂಗನು ಎರಡೂ ಎತ್ತುಗಳನ್ನು ತಂದು ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಿದನು. ಜಂಬೂದಾಸನಿಗೆ ಯಾವ ಸಂಗತಿಯೂ ತಿಳಿದಿರಲಿಲ್ಲ. ಪರಮಾತ್ಮನು ಕೊಟ್ಟಿಗೆಯಲ್ಲಿ ಕಟ್ಟಿರುವ ಎತ್ತುಗಳಿಂದಲೇ ಮರುದಿನ ಹೊಲ ಉಳಿದನು. ಆ ದುಷ್ಟರು ಎರಡನೆಯ ದಿನ ರಾತ್ರಿಯೂ ಎತ್ತುಗಳನ್ನು ಅಪಹರಿಸಿದರು. ಆ ದಿನವೂ ಭಗವಂತನು ಎತ್ತುಗಳನ್ನು ಕೊಟ್ಟಿಗೆಯಲ್ಲಿ ಕಟ್ಟಿಹೋದನು. ನಿತ್ಯವೂ ಇದೇ ರೀತಿಯಾಗಿ ನಡೆಯಿತು. ದಿನವೂ ಕೊಟ್ಟಿಗೆಯಲ್ಲಿ ಕಟ್ಟಿರುವ ಎತ್ತುಗಳು ಬಣ್ಣ, ಅಳತೆ, ರೂಪಗಳಲ್ಲಿ ಒಂದೇ ರೀತಿಯಾಗಿದ್ದವು. ಆಕೃತಿಯಲ್ಲಿ ಸ್ವಲ್ಪವೂ ವ್ಯತ್ಯಾಸವಿರಲಿಲ್ಲ. ಇದೇ ರೀತಿ ದುಷ್ಟರು ಅಪಹರಿಸೋದು, ಅದಕ್ಕೆ ತಕ್ಕಂತೆ ಭಗವಂತನ ಲೀಲೆ ನಡೆಯೋದು, ಇದ್ಯಾವುದೂ ಜಂಬೂದಾಸನಿಗೆ ತಿಳಿದಿರಲಿಲ್ಲ. ನಿತ್ಯವೂ ಎತ್ತುಗಳನ್ನು ಹೊಲಕ್ಕೆ ಒಯ್ದು ಬೇಸಾಯ ಮಾಡುತ್ತಲೇ ಇದ್ದನು. ತಾವು ಎಷ್ಟು ಸಲ ಎತ್ತುಗಳನ್ನು ಕದ್ದು ಸಾಗಿಸಿದರೂ ಮತ್ತೆ ಜಂಬೂದಾಸನ ಮನೆಯ ಕೊಟ್ಟಿಗೆಯಲ್ಲಿ ಎತ್ತುಗಳು ಇರುವವು. ಅಲ್ಲದೆ ಜಂಬೂದಾಸನು ಅದೇ ಎತ್ತುಗಳನ್ನು ಉಪಯೋಗಿಸಿ ಹೊಲವನ್ನು ಉಳುವನು.
ಇದನ್ನು ಕಣ್ಣಾರೆ ಕಂಡ ದುಷ್ಟ ವಿರೋಧಿಗಳಿಗೆ ಭೀತಿಯುಂಟಾಯಿತು. ಇದೇನು ಪವಾಡವೋ ಎಂದು ಕಳವಳಗೊಂಡು ಜಂಬೂದಾಸನ ಮನೆಗೆ ಬಂದು ಅಜ್ಞಾನದಿಂದ ತಾವು ಗೈದ ಅಪರಾಧಕ್ಕಾಗಿ ಕ್ಷಮೆಯಾಚಿಸಿದರು. ಏನೂ ತಿಳಿಯದ ಜಂಬೂದಾಸನು ಆಶ್ಚರ್ಯಗೊಂಡು ಇದೆಲ್ಲವೂ ತನ್ನ ಆರಾಧ್ಯ ಮೂರ್ತಿಯಾದ ಪಾಂಡುರಂಗ ಪರಬ್ರಹ್ಮನದೇ ಲೀಲೆ ಎಂದು ಮನದಲ್ಲಿ ನಿರ್ಧರಿಸಿ ಅವರನ್ನು ಸಂತೈಸುತ್ತಾ ಶ್ರೀಹರಿಯನ್ನು ಸ್ತುತಿಸತೊಡಗಿದನು. ಶ್ರೀಮತ್ ಪಾಂಡುರಂಗನು ಪ್ರಸನ್ನನಾಗಿ ನಡೆದ ಸಂಗತಿಯನ್ನೆಲ್ಲ ತಿಳಿಸಿ ಜಂಬೂದಾಸನನ್ನು ಆಲಂಗಿಸಿದನು. ಶ್ರೀ ವಿಠ್ಠಲನು ತನ್ನ ಅಭಯದಾನವನ್ನು ನೀಡುತ್ತಾ ಅದೃಶ್ಯನಾದನು. ವಿರೋಧಿಗಳೆಲ್ಲರೂ ಪರಮಾತ್ಮನನ್ನು ಹಲವು ವಿಧದಿಂದ ಕೊಂಡಾಡಿದರು. ಭಗವದ್ಧ್ಯಾನದಲ್ಲಿ ನಿತ್ಯ ನಿರತನಾದ ಜಂಬೂದಾಸನು ಸಂಸಾರದಲ್ಲಿದ್ದರೂ ಶ್ರೀ ಪಾಂಡುರಂಗನ ಸಂದರ್ಶನವನ್ನು ಆಗಾಗ ಮಾಡುತ್ತಾ ಭಗವಂತನ ಪಾದಾರವಿಂದಗಳಲ್ಲಿ ಒಂದಾದನು. ಶ್ರೀ ಪಾಂಡುರಂಗಾಯ ನಮಃ. ಯಾರಿಗೆಲ್ಲ ಕಥೆ ಇಷ್ಟ ಆಯಿತು, ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ಕಾಮೆಂಟ್ನಲ್ಲಿ ಶ್ರೀ ಪಾಂಡುರಂಗ ಎಂದು ತಪ್ಪದೆ ಬರೆಯಿರಿ. Thank you so much. ಮತ್ತೆ ಸಿಗ್ತೀನಿ ಮುಂದಿನ ಕಥೆಯಲ್ಲಿ.